ಓಂ ಭೂಮಿರ್ಭೂಮ್ನೋಧ್ಯರ್ವರುಣಾಂತರಿಕ್ಷಂ ಮಹಿತ್ವಾ ಉಪಸ್ಥಿತೆ ದಿವ್ಯಧಿತೆ ಅಗ್ನಿಮನ್ನಾದಮನ್ನಾದಯಾದನೆ. ಶ್ರೀ ಗುರುಭ್ಯೋ ನಮಃ. ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಮೇ ತಿಂಗಳ ಮಕರ ರಾಶಿಯ ಮಾಸಿಕ ಭವಿಷ್ಯವನ್ನು ನಾವು ನೋಡ್ತಾ ಇದ್ವಿ. ಮಕರ ರಾಶಿಯವರಿಗೆ ಈ ತಿಂಗಳು ಯಾವ ರೀತಿಯಾಗಿ ಶುಭದಾಯಕ ಇದೆ, ಯಾವ ಗ್ರಹಗಳಿಂದ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥದ್ದು. ಮೊದಲನೇದಾಗಿ ನಾವು ಗ್ರಹಗಳ ಪರಿವರ್ತನೆಗಳ ಬಗ್ಗೆ ತಿಳಿದುಕೊಂಡು ಬರೋಣ. 1ನೇ ತಾರೀಕು ಗುರು ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಕುಜ ಗ್ರಹ, ರಾಹುಗ್ರಹ ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇನ್ನು ಶುಕ್ರ 19ನೇ ತಾರೀಕು ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಜೊತೆಗೆ ರವಿ ಕೂಡ 14ನೇ ತಾರೀಕು ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಬುಧ 10ನೇ ತಾರೀಕು ಮೇಷರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಗುರು 1ನೇ ತಾರೀಕು ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇನ್ನು ಶನಿ ಕೂಡ ಕುಂಭದಲ್ಲಿ ಸ್ಥಿತನಾಗಿದ್ದಾನೆ. ಮಕರ ರಾಶಿಯಿಂದ ಗುರು 5ನೇ ಭಾವಕ್ಕೆ ಬರ್ತಾ ಇದ್ದಾನೆ ಅಂತ. ಮಕರ ರಾಶಿಯಿಂದ ವೃಷಭ ರಾಶಿಗೆ 5ನೇ ಮನೆ ಆಗುತ್ತೆ. ಮಕರ ರಾಶಿಯವರಿಗೆ ಗುರುಬಲ ಬರ್ತಾ ಇದೆ. 1ನೇ ತಾರೀಕಿಂದ ಈ ವರ್ಷಗಳ ಕಾಲ ಪೂರ್ತಿ ಗುರುಬಲ ಇರುತ್ತೆ ಅಂತ ಅರ್ಥ. ಜೊತೆಗೆ ಲಗ್ನಾಧಿಪತಿ ದ್ವಿತೀಯದಲ್ಲಿ ಇರೋದ್ರಿಂದ ಕುಟುಂಬದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಕಾಣಬೇಕು ಅಂತ. ಸ್ವಲ್ಪ ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳ, ನಿಷ್ಠೂರ, ವೈರತ್ವಗಳನ್ನು ಬರುವಂಥದ್ದು ಆಗ್ತದೆ ಅಂತ. ಭಾತೃಸ್ಥಾನದಲ್ಲಿ ಕುಜ ರಾಹು ಸ್ಥಿತರಾಗಿರುವುದರಿಂದ ಸ್ವಲ್ಪ ಅಣ್ಣ ತಮ್ಮಂದಿರು, ದಾಯಾದಿಗಳು, ಬಂಧು ಮಿತ್ರರ ಜೊತೆಗೆ ಸ್ವಲ್ಪ ದೂರ ಇರುವಂಥದ್ದು ಒಳ್ಳೆಯದು ಈ ತಿಂಗಳು. ಇನ್ನ ಬುಧ 5ನೇ ಮನೆಯಲ್ಲಿ ಇರುವುದರಿಂದ ತುಂಬಾ ಒಳ್ಳೆಯದು. ಬುಧ ಅಂದ್ರೆ ಬುದ್ಧಿಗೆ ಕಾರಕನಾಗಿರ್ತಾನೆ, ಸದ್ಬುದ್ಧಿಗಳನ್ನು ಕೊಡ್ತಾನೆ. ನಮ್ಮ ಮಕ್ಕಳಿಗೆ ಆಗಲಿ, ವಿದ್ಯಾಭ್ಯಾಸ ಮಾಡುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಆಗಲಿ ಸದ್ಬುದ್ಧಿಯನ್ನು ಕೊಡುವಂಥವನು ಬುಧನಾಗಿರ್ತಾನೆ. ಪಂಚಮ ಗುರು, ಪಂಚಮ ಬುಧ, ಪಂಚಮ ಶುಕ್ರ, ಪಂಚಮ ರವಿ ಎಲ್ಲ ರೀತಿಯಾಗಿ ಒಳಿತನ್ನ ಮಾಡ್ತಾರೆ ಅಂತ. ಜೊತೆಗೆ ಭೂ ಖರೀದಿ ಮಾಡುವಂತಹದ್ದಕ್ಕೆ ವಿಶೇಷವಾಗಿರ್ತಕ್ಕಂಥ ಈ ವರ್ಷ, ಅಥವಾ ಮನೆ ಖರೀದಿ ಮಾಡುವುದಕ್ಕೆ ವಿಶೇಷವಾಗಿರ್ತಕ್ಕಂಥ ಈ ವರ್ಷ, ಸೈಟು ಖರೀದಿ ಮಾಡುವುದಕ್ಕೆ ವಿಶೇಷವಾಗಿರ್ತಕ್ಕಂಥ ಈ ವರ್ಷ, ಹೀಗೆ ಪುಣ್ಯ ಕಾರ್ಯಗಳನ್ನ ಮಾಡುವಂಥದ್ದಕ್ಕೂ ಕೂಡ ತಮ್ಮೆಲ್ಲರಿಗೂ ಕೂಡ ಅನುಕೂಲಗಳನ್ನ ಆಗ್ತದೆ ಅಂತ. ಜೊತೆಗೆ ಅಂಗಾರಕೋ ಭೂಮಿಪುತ್ರ ಅಂತ ನಾವು ಹೇಳ್ತೀವಿ. ಈ ವರ್ಷನೂ ಕೂಡ ಕುಜ ರಾಜನಾಗಿದ್ದಾನೆ. ಭೂಮಿಯ ಪುತ್ರನಾಗಿರ್ತಕ್ಕಂಥ ಕುಜ ರಾಜನಾಗಿರೋದ್ರಿಂದ ಒಂದು ಪ್ಲಸ್ ಪಾಯಿಂಟು ವಿಶೇಷವಾಗಿ ಇರುತ್ತೆ ಅಂತ. ನಂತರ ನೀವೇನಾದರೂ ಒಂದು ಹೊಸದಾಗಿ ಪ್ರಾರಂಭವನ್ನು ಮಾಡಬೇಕು ಅಂತಂದ್ರೆ ಅದಕ್ಕೂ ಕೂಡ ತುಂಬಾ ಒಳ್ಳೆಯ ದಿನ ಅಂತ ಅನ್ಕೊಳ್ಬಹುದು. ಜೊತೆಗೆ ನಾವೇನಾದರೂ ಒಂದು ಹೊಸದಾಗಿ ಕೈಗಾರಿಕಾ ಉದ್ಯಮವನ್ನು ಮಾಡಬೇಕು ಅಂತಂದ್ರೆ ಅದಕ್ಕೂ ಕೂಡ ಉತ್ತಮ ಫಲವನ್ನು ಸಿಗ್ತದೆ ಅಂತ. ಈ ಮಕರ ರಾಶಿಯವರು ಶನೇಶ್ವರನನ್ನು ಕುರಿತು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಶಂ ಶನಿ ಅಂತ. ಶಂ ಅಂದ್ರೆ ಸುಖವನ್ನು ಕೊಡುವಂಥವನು ಶನಿಯಾಗಿರ್ತಾನೆ. ಆದರೆ ಶನಿಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ರಾಶಿಯವರಿಗೆ ಶನಿ ಅಧಿಪತಿಯಾಗಿರ್ತಾನೆ. ಶನಿ ದ್ವಿತೀಯ ಭಾವದಲ್ಲಿದ್ದಾನೆ, ಅಂದ್ರೆ ಕುಂಭ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಅಲ್ಲೂ ಕೂಡ ಸ್ವಕ್ಷೇತ್ರದಲ್ಲಿ ಇರುವುದರಿಂದ ಸ್ವಲ್ಪ ಪರಿವರ್ತನಾ ಯೋಗವೂ ಕೂಡ ಇದೆ. ಆರ್ಥಿಕ ಲಾಭ ಆಗುತ್ತೆ, ತಮ್ಮ ವ್ಯವಹಾರ ವೃದ್ಧಿಯಾಗುತ್ತೆ, ಆರೋಗ್ಯದ ಕಡೆಗೆ ಗಮನ ಕೊಡಬೇಕು. ಜೊತೆಗೆ ನಾವು ಏನಾದರೂ ಒಂದು ಹೊಸದಾಗಿ ಪಾರ್ಟ್ನರ್ಶಿಪ್ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಈ ವರ್ಷ ಎಲ್ಲವೂ ಕೂಡ ಆಗುತ್ತೆ, ಆದರೆ ನೀವು ಪಾರ್ಟ್ನರ್ಶಿಪ್ ಅಲ್ಲಿ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ಈ ವರ್ಷ ಬೇಡ, ಸ್ವಲ್ಪ ಮುಂದೋಡಿ ಅಂತ ಹೇಳುತ್ತಾ ತಮ್ಮೆಲ್ಲರೂ ಕೂಡ ನಮಸ್ಕಾರಗಳು. ShreeBasaveshwara jyotishya YouTube ಚಾನೆಲ್ ತಾವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ನಮಸ್ಕಾರಗಳು.